ಸವದತ್ತಿ ತಾಲೂಕು ಹುಲಿಕಟ್ಟಿ ಗ್ರಾಮದಲ್ಲಿ ದಿನಾಂಕ 24-1-2026ರಂದು ಬೆಳಗ್ಗೆಯಿಂದ ರೈತರಿಂದ ರಸ್ತಾ ರೋಕೋ.
ಇಲ್ಲಿ ನೀರಿನ ಸಮಸ್ಯೆ ಆಗಿದೆ, ರಸ್ತಾ ರೋಕೋ ಚಳವಳಿ ಪ್ರಾರಂಭವಾಗಿದೆ. ಸುಮಾರು ವರ್ಷದಿಂದ ಗ್ರಾಮಸ್ಥರು ಈ ತರ ಹೇಳ್ತಿದ್ದಾರೆ, ಏನು?
ಈಗ ತಹಸೀಲ್ದಾರ್ ಸರ್ ಹೇಳಿರೋದ್ರಿಂದ ಸಂಕ್ರಮಣಕ್ಕೆ 3 ದಿವಸ ನೀರು ಬಂದ್ ಮಾಡಿರೋದ್ರಿಂದ ಅಲ್ಲಿದಲ್ಲಿಗೆ ಡಿಸ್ಚಾರ್ಜ್ ಕಡಿಮೆ ಆಯಿತು. ಮತ್ತೆ ನೀರಲ್ಲಿ ಗೇಟ್ ಎಬ್ಬಿಸಿದಾಗ ಮತ್ತೆ ಇಲ್ಲಿಗೆ ನೀರು ಬಂದು ರೀಚ್ ಆಗೋದಕ್ಕೆ ಅಲ್ಲಿ ಟೈಮ್ ಬೇಕಾಗುತ್ತೆ. ಆಮೇಲೆ ಮೇಲ್ಗಡೆ ಭಾಗದ ರೈತರು ಅವರು ನೀರು ಕಟ್ತಾ ಇದ್ರು. ನಾವು ನಮ್ಮ ಭಾಗದಲ್ಲಿ ಏನು ನಮ್ದು ಏನಾಗಿದೆ ಅಂದ್ರೆ, ನಮ್ದ್ರಲ್ಲಿ ಆ್ಯಕ್ಚುಲಿ ನಾನು ಒಂದು ಕಡೆ ಇನ್ಚಾರ್ಜ್ ಸೆಕ್ಷನ್ ಆಫೀಸರ್ ಇದ್ದೀನಿ, ಈಗ ಇಲ್ಲಿ ಇನ್ಚಾರ್ಜ್ ಇದ್ದೀನಿ. ಸಿಬ್ಬಂದಿ ಕೊರತೆ ತುಂಬ ಇದೆ ನಮ್ಮ ನೀರಾವರಿ ಇಲಾಖೆಯಲ್ಲಿ, ಹಂಗಾಗಿ ಸಮಸ್ಯೆ.
ಸಮಸ್ಯೆ ಜನರು ಹೇಳ್ತಿದ್ದಾರೆ, ಸುಮಾರು ವರ್ಷದಿಂದ ಇದೆ ಅಂತ ಹೇಳ್ತಿದ್ದಾರೆ. ತಾವೇನ್ ಹೇಳ್ತಿದ್ದೀರಾ ಅಂತ ಇದ್ರ ಬಗ್ಗೆ?
ಹೌದು, ಸುಮಾರು ವರ್ಷದಿಂದ ನಮ್ದ್ರಲ್ಲಿ ಲೇಬರ್ಸೇ ಇಲ್ಲ ಇದರಲ್ಲಿ ನಮ್ಮ ಇಲಾಖೆಯಲ್ಲಿ. ಹಾಗಾಗಿ ನಾವು ಇರೋ ಲೇಬರಲ್ಲೇ ನಾವು ಮ್ಯಾನೇಜ್ ಮಾಡ್ತಾ ಇದೀವಿ. ನಾವು ಎರಡೆರಡು ಮೂರು ಮೂರು ಸಬ್ ಡಿವಿಷನ್ ಹ್ಯಾಂಡಲ್ ಮಾಡ್ತಾ ಇದೀವಿ ಒಬ್ಬೊಬ್ಬರೇ. ಹಂಗಾಗಿ ಅಲ್ಲೂ ನೋಡ್ಬೇಕು, ಇಲ್ಲೂ ನೋಡ್ಬೇಕು. ಆದ್ರೂ ನಮ್ದ್ರಲ್ಲಿ ಸಿಬ್ಬಂದಿ ಕೊರತೆ ಇರೋದ್ರಿಂದ ನೀರು ಸ್ವಲ್ಪ ನಿರ್ವಹಣೆಗೆ, ಆಮೇಲೆ ಟೆಂಡರ್ ಇಲ್ಲಿವರೆಗೂ ಆಗಿಲ್ಲ. ನೀರು ನಿರ್ವಹಣೆಗೋಸ್ಕರ ಅಂತ ಟೆಂಡರ್ ಮಾಡ್ತೀವಿ, ಇಲ್ಲಿವರೆಗೂ ನೀರು ಆಗಿಲ್ಲ ಟೆಂಡರ್. ಇನ್ನೇನು ಆಗುತ್ತೆ, ಇನ್ನೊಂದು ವಾರ 15 ದಿವಸದಲ್ಲಿ ಆಗುತ್ತೆ ಟೆಂಡರ್. ಬಟ್ ಮ್ಯಾಕ್ಸಿಮಮ್ ನಮ್ಮ ಪ್ರಯತ್ನ ನಾವು ಮಾಡ್ತಾ ಇದೀವಿ.
ಅಲ್ಲ, ಸಿಬ್ಬಂದಿ ಕೊರತೆ ಇದೆಯಾ, ನೀರಿನ ಕೊರತೆ ಇದೆಯಾ? ನನ್ಗೆ ಗೊತ್ತಾಗ್ತಾ ಇಲ್ಲ ಸರ್.
ಇಲ್ಲ, ಸದ್ಯಕ್ಕೆ ಸಿಬ್ಬಂದಿ ಕೊರತೆ ಇದೆ.
ನೀರಿನ ಕೊರತೆ ಏನಿಲ್ಲ.
ನೀರಿನ ಕೊರತೆ ಏನಿಲ್ಲ, ನೀರು ಬರ್ತಾ ಇದೆ. ಏನ್ ಸ್ವಲ್ಪ ಸಂಕ್ರಮಣಕ್ಕೆ ಮೊನ್ನೆ ನೀರು ಬಂದಾಯ್ತಲ್ಲ, ಅದ್ರಗೋಸ್ಕರ ಸ್ವಲ್ಪ ಈಗ ಸ್ವಲ್ಪ ತೊಂದರೆ ಆಗಿದೆ ಅಷ್ಟೇ. ಈಗ ಮ್ಯಾಕ್ಸಿಮಮ್ ಇವರು ಸೋಮವಾರ ಸಂಜೆ ಅಷ್ಟೊತ್ತಿಗೆ ನಾವು ನೀರು ಅವರಿಗೆ ತಲುಪುವಷ್ಟು ಪ್ರಯತ್ನ ಮಾಡ್ತೇವೆ. ನಮ್ಮ ಹೆಸರು ಪಾಂಡುರಂಗನ ಕೆಲಸ ಅಂತ. ನಮ್ದು ಅಳವಾಡಿ ಎ ಇದ್ದೀನಿ, ಇಲ್ಲಿ ಸಿರ್ಸಂಗಿಯಲ್ಲಿ ಇನ್ಚಾರ್ಜ್ AW ಇದ್ದೀನಿ ರೀ.
ಇಲ್ಲಿ ನೋಡಬಹುದು, ಅಧಿಕಾರಿಗಳು ಹೇಳ್ತಾ ಇದ್ದಾರೆ, ನೀರಾವರಿ ಅಧಿಕಾರಿಗಳಾಗಿ ತಹಶೀಲ್ದಾರ್ ಆಗ್ಲಿ, ತಹಶೀಲ್ದಾರ್ ಸರ್ ಏನ್ ಹೇಳ್ತಿದ್ದಾರೆ ಅಂದ್ರೆ 2 ದಿನದಲ್ಲಿ ನಾನು ಇದನ್ನ ಸಮಸ್ಯೆಯನ್ನು ಸಂಪೂರ್ಣವಾಗಿ ಬಗೆಹರಿಸ್ತೇನೆ ಅಂತ ಹೇಳ್ತಿದ್ದಾರೆ. ಸಂಬಂಧಪಟ್ಟ ನೀರಾವರಿ ಅಧಿಕಾರಿಗಳು ಏನ್ ಹೇಳ್ತಿದ್ದಾರೆ ಅಂದ್ರೆ, AW ಅವರು, ಇವರು ಏನ್ ಹೇಳ್ತಿದ್ದಾರೆ ಅಂದ್ರೆ, ನಮ್ಮಲ್ಲಿ ಸಿಬ್ಬಂದಿ ಕೊರತೆ ಇದೆ, ನೀರಿನ ಕೊರತೆ ಯಾವುದೂ ಇಲ್ಲ. ನಾವು ಹೇಳೋದಂದ್ರೆ ಮಂತ್ರಿಗಳಾದ ಸಣ್ಣ ನೀರಾವರಿ ಅವರಿಗೆ ಎಷ್ಟು ಜನ ಸಿಬ್ಬಂದಿಗಳಿದ್ದಾರೆ, ಏನು ಕೊರತೆ ಇದೆ, ಅದನ್ನ ಸಂಪೂರ್ಣ ಭರ್ತಿ ಮಾಡಿಕೊಳ್ಳಿ ಎಂದು VIJAY9 Kannada ವತಿಯಿಂದ ನೇರ ಎಚ್ಚರಿಕೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ.